ನಮಸ್ತೆ. ಇಲ್ಲಿ ನೋಡಿ, ಈ ಕಾಲೋನಿ ಎರಡು ಸೂಪರ್ ಫುಲ್ ಹುಳ ಇತ್ತು. ಆದರೆ ಚುಚ್ಚೋದು ಮಾತ್ರ ಅತ್ಯಂತ ಹೆಚ್ಚು. ಒಂದು ಸತಿ ನಾನು ಒಂದು ಮರ್ರೆಟ್ ತೆಗಿ ಡಿವೈಡ್ ಮಾಡೋಕ್ಕೆ ಅಂತ ಬಂದಿದ್ದೆ. ಯಾವಾಗ ಅಂದರೆ ಡಿಸೆಂಬರ್ ಡೇಟು ಮೇ ಬಿ 12, ಡಿಸೆಂಬರ್ 12, 12ಕ್ಕೆ ಬಂದಿದ್ದೆ. 12 ಅಲ್ಲ, 9ಕ್ಕೆ ಬಂದಿದ್ದೆ. 9ಕ್ಕೆ ಬಂದು ಮರ್ರೆಟ್ ಡಿವೈಡ್ ಮಾಡಲಿಕ್ಕಿಂತ ಹೋದಾಗ ತುಂಬ ಚುಚ್ತಾ ಇತ್ತು. ಆಮೇಲೆ ಗ್ಲೌಸು ಮಾಸ್ಕು ಎಲ್ಲ ಹಾಕ್ಕೊಂಡು ಸ್ಮೋಕ್ ತಂದಿರಲಿಲ್ಲ. ತುಂಬ ರಫ್ ಹ್ಯಾಂಡ್ಲ್ ಆಯಿತು. ಅಂದರೆ ತೆಗೆದಿದ್ದೇ ಒಂದು ಫ್ರೇಮು, ಆ ಒಂದು ಫ್ರೇಮನ್ನೇ ಕೊಡವಿ ಜಸ್ಟ್ ಬ್ರೂಡು ಅಂತ ತಗೊಂಡು ಆಮೇಲೆ ಇದನ್ನು ಇಟ್ಟಿದ್ದೆ, ಏನು ಎಂಪ್ಟಿ ಫ್ರೇಮನ್ನು ಇಟ್ಟಿದ್ದೆ, ಖಾಲಿ ಫ್ರೇಮು ಇಟ್ಟು ಆಮೇಲೆ ಓಕೆ ಇನ್ನೊಂದು ದಿನ ಸ್ಮೋಕರ್ ತಗೊಬಂದು ಡಿವೈಡ್ ಮಾಡೋಣ ಅಂತ ಅಂದ್ಕೊಂಡು 12ಕ್ಕೆ ಬಂದೆ. 9 ಅಂದರೆ 10, 11 ಅಲ್ಲ, 12ಕ್ಕೆ. 12ಕ್ಕೆ ಬಂದಾಗ ಕೆಳಗಡೆ ನೋಡ್ತೀನಿ, ಚಿಕ್ಕ ಚಿಕ್ಕದಾಗಿ ಕ್ವೀನ್ ಬೇಸ್ಗಳು ಹಾಕಿತ್ತು. ನಾನು ಅರ್ಜೆಂಟಲ್ಲಿದ್ದೆ, ಸರಿಯಾಗಿ ನೋಡಿ ಡಿಸಿಷನ್ ತಗೊಳ್ಳಿಲ್ಲ. ಅದನ್ನೆಲ್ಲ ಕಿತ್ಬಿಟ್ಟು ಯಾವ ಥರ ಅಂದರೆ ಒಂದೊಂದೇ ಫ್ರೇಮ್ ಎತ್ತಿಲ್ಲ, ಈ ಬ್ರೂಡನ್ನು ಟೋಟಲ್ ಎತ್ತಿ ಅಡಿಮಣೆ ತೆಗೆದು ಇದರ ಮೇಲೆ ಸ್ಟ್ಯಾಂಡ್ ಮೇಲೆ ಬರೀ ಇದನ್ನು ಇಟ್ಟಿದ್ದೆ. ಇಟ್ಟು ಕೆಳಗೆ ಕೂತ್ಕೊಂಡು ಬಗ್ಗಿ ಕೋಲಲ್ಲಿ ಈ ಥರ ಚುಚ್ಚಿದ್ದೆ. ಅದಾದಮೇಲೆ ಓಕೆ ಇದನ್ನ ಡಿವೈಡ್ ಮಾಡೋದೇ, ಇನ್ನೊಂದು ವೀಕ್ ಟೈಮ್ ಇದೆ, 16 ಅಥವಾ 17ರಂಗೆ ಬಂದು ಡಿವೈಡ್ ಮಾಡಿದ್ರಾಯ್ತು, ಈಗ ಮಾಡಿದ್ರು ಮತ್ತೆ ಹೆಂಗೋ ಕ್ವೀನ್ ಬೇಸ್ ಹಾಕುತ್ತೆ ಅಂತ ನಾನು ಪ್ಲ್ಯಾನ್ ಮಾಡಿ ಹೋದೆ. ಇಲ್ಲಿ ಫೀಡಿಂಗ್ ಕೂಡ ಕೊಟ್ಟಿರಲಿಲ್ಲ ಇದಕ್ಕೆ. ಏನಕ್ಕೆ ಅಂದರೆ ಒಳ್ಳೆ ಗುರಿಗೆ ಹೂವು ಆಗ್ತಾಯಿದೆ ಈ ಕಡೆ, ಒಳ್ಳೆ ಸೋರ್ಸ್ ಸಿಗುತ್ತೆ ಅಂತ. ನೋಡಿ ಟೋಟಲಿ ಡ್ರೈ ಇದೆ, ಏನೂ ಇಲ್ಲ. ಗುರಿಗೆ ಹೂವು ಮಾತ್ರ ಯಥೇಚ್ಛವಾಗಿದೆ, ಆದರೆ ಇಲ್ಲ. ಸ್ಟ್ರೆಂತ್ ಕೂಡ ಈಗ ಎರಡು ಸೂಪರಿಂದ ಬ್ರೂಡಿಗೆ ಹಿಡಿದೋಗಿದೆ. ಅಷ್ಟು ಇಲ್ಲಿ ಇಟ್ಟಿರ್ತೀನಿ ನಾನು ಇದನ್ನು. ಆಮೇಲೆ ಬಂದು ನೋಡ್ತೀನಿ ನೆಕ್ಸ್ಟ್ ಟೈಮು 16ಕ್ಕೆ ಡಿವೈಡ್ ಮಾಡೋಣ ಅಂತ ಬಂದಾಗ ಹುಳ ಎಲ್ಲ ಕೆಂಪು ಕೆಂಪದಾಗಿತ್ತು. ಈ ಅಂದರೆ ಕ್ವೀನ್ ಫೇಲ್ ಆದಾಗ ಆಗುತ್ತಲ್ಲ ಆ ಥರ ಹುಳ ಎಲ್ಲ ಕೆಂಪಗಾಗಿತ್ತು. ಸ್ವಲ್ಪ ಡಿವೈಡಿಗೆ ಬಂದಾಗ ಆಗುತ್ತಲ್ಲ ಆ ಥರ ಕೆಂಪದಾಗಿ. ಏನಕ್ಕೆ ಅಂತ ನೋಡಿದ್ರೆ ಒಳಗಡೆ ಎಲ್ಲೂ ರಾಣಿ ಸೆಲ್ಲೇ ಹಾಕಿಲ್ಲ, ರಾಣಿ ಎಲ್ಲೋ ಡ್ಯಾಮೇಜ್ ಆಗಿದೆ. ಮೇ ಬಿ ನಾನು ರಫ್ ಹ್ಯಾಂಡಲ್ ಮಾಡಿದಾಗ ಸಿಕ್ಕಾಕೊಂಡು ಸತ್ತೋಯ್ತು ಏನೋ ಅಂತ ಗೊತ್ತಿಲ್ಲ. ಅಥವಾ ಅವರು ನೆಕ್ಸ್ಟ್ 2 ಡೇಸ್ ಬಿಟ್ಟು ಕ್ವೀನ್ ಸೆಲ್ ಮಾಡಿದಾಗ ನಾನು ಅಷ್ಟನ್ನು ಅದನ್ನು ಆ ಕ್ವೀನ್ ಬೇಸನ್ನೇ ಹಾಳು ಮಾಡಿದ್ದೆ. ನೋಡಿ ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಇದೆಲ್ಲ ನಾನು ಬೇಸ್ ಹಾಳು ಮಾಡಿದ್ದು. ಅದಾದಮೇಲೆ ಏನು ಮಾಡಬೇಕಾಯ್ತು, ತುಂಬ ಹುಳ ಇತ್ತು. ಆ ಥರ ತುಂಬ ಹುಳ ಇರೋದನ್ನು ವೇಸ್ಟ್ ಮಾಡೋದೇನಕ್ಕೆ, ಸ್ಟೋರಿ ಆಮೇಲೆ ಹೇಳ್ತೀನಿ, ಇದನ್ನು ತೋರಿಸ್ತೀನಿ ಈಗ ನೋಡಿ. ಈಗ ಇದು ಯಾವ ಥರ ಬಿಲ್ಡ್ ಆಗಿದೆ ನೋಡಿ. ಡಿಸೆಂಬರ್ 17ಕ್ಕೆ ಕೊಟ್ಟಿದ್ದು. ಸ್ವಲ್ಪ ಬಾಲ್ಡ್ ಬ್ರೂಡ್ ಇದೆ.
ಟೆಂಪ್ರೇಚರ್ ಮೇಂಟೈನ್ ಆಗದೆ, ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ಬಾರ್ಡ್ ಬ್ರೂಡ್ ಇದೆ. ಟೆಂಪ್ರೇಚರ್ ಮೇಂಟೈನ್ ಆಗದೆ ನೋಡಿ, ಈಗ ಇದು ಒಂದೇ ಫ್ರೇಮಲ್ಲ, ಇದು ಇದು ಈ ಫ್ರೇಮ್ ಕೂಡ ಫುಲ್ ಇದೆ. ನಾನು ಈ ಫ್ರೇಮ್ ಏನು ಕಾಣ್ತಾ ಇದೆಯಲ್ಲ, ಈ ಫ್ರೇಮ್ ನಾನು ಇದನ್ನು ಕೊಟ್ಟಿದ್ದು. ಮತ್ತು ಇಲ್ಲಿ ಹೊಸ ರಟ್ಟು ಕೂಡ ಕಟ್ತಾ ಇದೆ ನೋಡಿ, ಹೊಸ ಹೊಸ ರಟ್ಟು ಕೂಡ ಕಟ್ತಾ ಇದೆ. ಈಗ ಎಲ್ಲ ನೀಟಾಗಿ ಬಿಲ್ಡ್ ಆಗ್ತಾ ಇದೆ. ಇವತ್ತು ಯಾಕೋ ಚುಚ್ಚಿಲ್ಲ. ಇನ್ನೂ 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 ಒಂದು ಇದು ನಾನು ಬ್ರೂಡ ಕೊಟ್ಟಿದ್ದೆ ಯಾವಾಗ, ಡಿಸೆಂಬರ್ 17ಕ್ಕೆ. ನೋಡಿ, ಇಲ್ಲಿ ಹೊಸ ರಟ್ಟು ಕೂಡ ಕಟ್ಟಿದೆ. ಈಗ ತೋರಿಸ್ತೀನಿ ನೋಡಿ, ಫುಲ್ ಸ್ಟ್ರೆಂತ್ ಇದೆ ಹುಳ. ಅದಕ್ಕೆ ಸೆಂಟ್ರಲ್ ಕೊಟ್ಟೆ, ಬೇಗ ಕಟ್ಟುತ್ತೆ. ಒಂದು ಫೀಡ್ ಬೇರೆ ಕೊಡ್ತೀನಿ ಈಗ ಇದಕ್ಕೆ. ಆಲ್ಮೋಸ್ಟ್ ಈ ಸೈಟಲ್ಲಿ ಫೀಡ್ ಕೊಡದೆ ಒಂದು ತಿಂಗಳಾಯಿತು. ಡಿಸೆಂಬರ್ ಸ್ಟಾರ್ಟಿಂಗಿಂದ ಕೊಟ್ಟಿಲ್ಲ. ಏನಕ್ಕೆ ಅಂದರೆ ಗುರಿಗೆ ಹೂವಾಗಿದೆ, ಗುರಿಗೆ ತುಪ್ಪ ತೆಗಿಯೋಣ ಅಂತ. ಆದರೆ ಬೆಳಗ್ಗೆ ಇಬ್ಬನಿ ಬೀಳದ ಕಾರಣದಿಂದ ಗುರಿಗೆನೂ ಇಲ್ಲ. ಈಗ ಫೀಡಿಂಗ್ ಕೊಡೋ ಟೈಮಿಗೆ ಬಂದಿದೆ. ಏನಾಗಿದೆ, ರಾಣಿ ಹುಳ ಎಲ್ಲ, ಇದು ಹುಳ ಎಲ್ಲ ಕಪ್ಪಾಗಿತ್ತು, ರಾಣಿ ಇದ್ದಂಗಿಲ್ಲ, ಮೊಟ್ಟೆ ಇರಲಿಲ್ಲ, ಕಡಿಮೆ ಇತ್ತು. ಬಟ್ ಹುಳ ಮಾತ್ರ ಸಖತ್ತಾಗಿತ್ತು. ಈ ಬ್ರೂಡಲ್ಲಿ ಫುಲ್ ಇತ್ತು, ವೀಕ್ ವೀಕ್ ಆಗ್ತಾಯಿತ್ತು. ಅದಕ್ಕೆ ಏನು ಮಾಡಿದೆ, ಒಂದು ಇನ್ನೊಂದು ಸೈಟಲ್ಲಿ ಅಲ್ಲಿ ಒಂದೇ ಫ್ರೇಮ್ ಡಿವೈಡ್ ಮಾಡಿದ್ದು. ಅದರಲ್ಲಿ ಮೇಟ್ ಆಗಿರೋ ಕ್ವೀನ್ ಇತ್ತು. ಕ್ವೀನ್ ಅದು ಕ್ವೀನ್ ಮೇಟಾಗಿ ಒಂದು 15 ಡೇಸ್ ಆಗಿತ್ತು, ಲಾರ್ವಾ ಆಗಿ ಪ್ಯೂಪ ಆಗೋ ಸ್ಟೇಜಿಗೆ. ಅದನ್ನು ತಗೊಂಡು ಬಂದು ಕೇಜಲ್ಲಿ ಹಾಕಿ ಜೇನುತುಪ್ಪದಲ್ಲಿ ಕೇಜನ್ನು ಇಲ್ಲಿ ಮೇಲೆ ಇಟ್ಟೆ. ಇದ್ರ ಮೇಲೆ ಇಟ್ಟು ಇದ್ರ ಮೇಲೆ ಒಂದು 50 ಗ್ರಾಮಷ್ಟು ಜೇನುತುಪ್ಪ ಸುರಿದೆ ಆ ಕೇಜ್ ಮೇಲೆ ಸರೌಂಡಿಂಗೆಲ್ಲ. ಆಮೇಲೆ ಈ ಥರ ಸೂಪರ್ನ ಹೊರಗೆ ಇಟ್ಟಿದ್ದೆ. ಈ ಥರ ಒಂದು ಎಕ್ಸ್ಟ್ರಾ ಕ್ಯಾಪ್ ತಗೊಂಡು, ಕ್ಯಾಪ್ ಏನಕ್ಕೆ ಅಂದರೆ ಅದ್ರ ಕ್ಯಾಪ್ ಕೆಳಗಡೆ ಇಟ್ಟಿದ್ದೆ. ಈ ಥರ ಕ್ಯಾಪ್ ತಗೊಂಡು ಮುಚ್ಚಿಟ್ಟೆ ಒಂದು 10 ನಿಮಿಷ. 10 ನಿಮಿಷ ಆದಾಗ ಏನಾಯಿತು, ಇವು ಸ್ವಲ್ಪ ಗಲಿಬಿಲಿ ಮಾಡ್ಕೊಂಡು ಹಾರಿ ಈ ಕಡೆ ಬರ್ತಾಯಿದ್ದು. ಆದರೆ ಇದು ಫುಲ್ಲು ಎಲ್ಲ ರಾಣಿಗೆ ಮುತ್ತಿಗೆ ಹಾಕ್ಕೊಂಡಿತ್ತು. ಜೇನುತುಪ್ಪದ ವಾಸನೆ ತುಪ್ಪ ಕುಡಿಲಿಕ್ಕೆ ಬಂದು ಮುತ್ತಿಗೆ ಹಾಕ್ಕೊಂಡು ಆಮೇಲೆ ಕ್ವೀನ್ನ ರಿಲೀಸ್ ಮಾಡಿದೆ. ರಿಲೀಸ್ ಮಾಡಿದ ಮೇಲೆ ಇವತ್ತು ಬಂದು ನೋಡ್ತಾ ಇರೋದು. ಇವತ್ತು ಜನವರಿ 9, ಆಲ್ಮೋಸ್ಟು 23 ದಿನ, 24 ದಿನ, 24 ದಿನಕ್ಕೆ ರೆಡಿಯಾಗಿದೆ. ಇಲ್ಲ ಅಂದರೆ ಇದು ದೊಡ್ಡ 2 ಸೂಪರ್ ಇರೋ ಕಾಲೋನಿ ಹೋಗಿರೋದು. ಈಗ ಬ್ರೂಡಲ್ಲಿ ಸುಮಾರು ಹುಳ ಇದೆ. ಅಂದರೆ ಏನಂದರೆ ಅವಾಗ ರಾಣಿ ಮೊಟ್ಟೆ ನೀಡದೆ 10 ಡೇಸ್ ಆಗಿತ್ತಲ್ಲ, 9ನೇ ತಾರೀಕಿಗೆ ಎಲ್ಲೋ ರಾಣಿ ಡ್ಯಾಮೇಜ್ ಆಗಿದ್ರು 17ರ ತನಕ. ಅದಾದಮೇಲೆ ರಾಣಿ ಇದು ಕೊಟ್ಟ ಮೇಲೆ ಸೆಟ್ ಆಗಲಿಕ್ಕೆ ಒಂದು 2 to 3 days ಬೇಕು. ಅಲ್ಲಿಗೆ ಒಂದು 13 ದಿನ ಅಂತ ಇಟ್ಕೊಳ್ಳಿ. 13 ದಿನ ರಾಣಿ ಇಲ್ಲದೆ ಇರೋದ್ರಿಂದ ಮೊಟ್ಟೆ ಇರಲಿಲ್ಲ, ಅದಕ್ಕೆ ಸ್ವಲ್ಪ ವೀಕ್ ಆಗಿದೆ. ಇಲ್ಲಾಂದರೆ ಒಳ್ಳೆ ಸ್ಟ್ರೆಂತ್ ಇತ್ತು ಇದು. ಈಗ ಕೂಡ ನೋಡಿ ಒಳ್ಳೆ ಸ್ಟ್ರೆಂತ್ ಇದೆ. ಒಂದು ರಾಣಿ ನಾನು ಕೊಟ್ಟಿದ್ದಕ್ಕೆ ಆಲ್ಮೋಸ್ಟ್ ಇದರಲ್ಲಿ 1 2 3 4 5 6 6 ಫ್ರೇಮ್ ಫುಲ್ ಹುಳ ಇದೆ. ಇದೆಲ್ಲ ಚಿಕ್ಕದಾಗಿ ಕಟ್ಟಿದೆ. ಮತ್ತು ಸೂಪರ್ಲು ಕೂಡ ಹುಳ ಇದೆ. ಫಸ್ಟ್ 2 ಸೂಪರ್ ಇದೆ, ಒಂದು ಸೂಪರ್ಲಿ ಹುಳ ಇದೆ. ಆಯಿತಾ? ಈ ಏರಿಯಾದಲ್ಲಿ ರಾಮನವಮಿಗಿಂತ 15 ದಿನ ಮುಂಚೆ ನಾನೇನು ಮಾಡ್ತೀನಿ, ರಾಮನವಮಿ ಬರೋದು ಆಲ್ಮೋಸ್ಟ್ ಏಪ್ರಿಲಲ್ಲಿ, ಫೆಬ್ರವರಿ ಎಂಡಿಗೆಲ್ಲ ಫೀಡಿಂಗ್ ಸ್ಟಾಪ್ ಮಾಡಿಬಿಡ್ತೀನಿ. ಅದಾದಮೇಲೆ ಒಳ್ಳೆ ಬಿಲ್ಡ್ ಆಗುತ್ತೆ, ರಾಮನವಮಿನ ತುಪ್ಪ ತೆಗೆಯೋದು. ಆ ಥರ ನೋಡಿ, ಈ ಥರ ಐಡಿಯಾ ಮಾಡಿ ಈ ಕಾಲೋನಿನ ಉಳಿಸ್ಕೊಂಡೆ. ಅಲ್ಲೇನಾಯಿತು, ಅಲ್ಲಿ ಏನು ಕ್ವೀನ್ ತೆಗೆದಿದ್ನಲ್ಲ ಅದು ಒಂದು ಫ್ರೇಮು ಇರೋದು, ಅದನ್ನು ನಾನು ನೋಡೋಕ್ಕೆ ಹೋಗಿಲ್ಲ, ಅದು ಹೆಂಗೋ ಒಂದು ಫ್ರೇಮ್ ಹುಳ ಇತ್ತಷ್ಟೇ ಅಂತ. ಅದು ಕೂಡ ಈಗ ಮೇಟಾಗಿ ಸಕ್ಸಸ್ ಆಗಿದೆ. ಡಬಲ್ ಧಮಾಕ, ಬರೀ ಒಂದು ಫ್ರೇಮ್ ಡಿವೈಡ್ ಅಷ್ಟೇ. ಹೋದರೆ ಅದು ಒಂದು ಫ್ರೇಮ್ ಹುಳ ಹೋಗ್ತಿತ್ತು. ಬಟ್ ಅದಕ್ಕೆ ಆಪ್ಷನ್ ಇದೆ, ಬಟ್ ಇದಕ್ಕೆ ಆಪ್ಷನ್ ಇರಲಿಲ್ಲ. ಏನಕ್ಕೆ ನಾನು ಮಿಸ್ ಜಜ್ಮೆಂಟ್ ಮಾಡಿದೆ. ನೋಡಿ, ಸ್ವಲ್ಪ ಈಗಿನ ಅಟ್ಯಾಕ್ ಮಾಡ್ತವೆ ಇದು, ಅದಕ್ಕಿಂತ ಮುಂಚೆನೇ ಇದನ್ನ ರೆಡಿ ಮಾಡ್ಕೊಬಿಡು, ಕ್ಲೋಸ್ ಮಾಡಿಬಿಡ್ಬೇಕು ನಾನು. ನೋಡಿ, ಈ ಥರ ನೀವು ಯಾವಾಗಾದ್ರು ಟ್ರೈ ಮಾಡಿದ್ದೀರಾ? ನಾನಂತೂ ಇದೇ ಥರ ತುಂಬ ತುಂಬ ಸಲ ಮಾಡ್ತೀನಿ. ಯಾವಾಗ ಅಂತಲೂ ಹೇಳ್ತೀನಿ, ನೆಕ್ಸ್ಟ್ ಯಾವಾಗಾದ್ರು ವೀಡಿಯೋದಲ್ಲಿ ಹೇಳ್ತೀನಿ. ಏನಕ್ಕೆ ಇನ್ನು ಜನವರಿಲೆಲ್ಲ ನಾನು ಒಂದು ಫ್ರೇಮ್ ಡಿವೈಡ್ ಮಾಡೋದು ಯಾಕೆ, ಎರಡು ಫ್ರೇಮ್ ಡಿವೈಡ್ ಮಾಡೋದು ಯಾಕೆ ಅಂಥದ್ದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನೋಡಿ, ಆಮೇಲೆ ಕೊಡಬೇಕಿದ್ರೆ ಇದೊಂದು ಬ್ರೂಡ್ ಕೊಟ್ಟಿದ್ದೆ. ಏನಕ್ಕೆ ಅಂದರೆ ಇದರಲ್ಲಿ ಯಾವುದರಲ್ಲೂ ಲಾರ್ವಾ ಇರಲಿಲ್ಲ, ಅದಕ್ಕೆ ಇದು ಒಂದು ಫ್ರೇಮು ಬೇರೆ ಬಾಕ್ಸ್ನ ತೆಗೆದು ಬ್ರೂಡ್ ಕೊಟ್ಟಿದ್ದೆ. ಬ್ರೂಡ್ ಕೊಟ್ಟು ರಾಣಿ ಕೊಟ್ಟು ಹೋಗಿದ್ದೆ. 10 ನಿಮಿಷ ಆದಮೇಲೆ ರಾಣಿ ರಿಲೀಸ್ ಮಾಡಿದ್ನಲ್ವ, ರಿಲೀಸ್ ಮಾಡಿದ್ಮೇಲೆ ಅವೆಲ್ಲ ಸರಿ ಆಯಿತು ನೋಡಿ. ಈಗ ಚೆನ್ನಾಗಿ ಇವತ್ತು 24ನೇ ದಿನ ಒಳ್ಳೆ ಬ್ರೂಡ್ ಬಿಲ್ಡ್ ಆಗಿದೆ. ಇನ್ನು ಜನವರಿ ಎಂಡ್, ಈಗ ಇನ್ನೂ 9ನೇ ಜನವರಿ ಎಂಡ್ ಹೇಳೋ ತನಕ ಆಲ್ಮೋಸ್ಟ್ ಇದರಲ್ಲಿ 6ರಲ್ಲಿ 5 ಬ್ರೂಡು ಫುಲ್ ಇದೆ. ಅದಿನ್ನು ಒಂದು ರೌಂಡ್ ಹುಳ ಹೊರಗಡೆ ಬಂದುಬಿಟ್ರೆ ಜನವರಿ ಎಂಡ್ ಹೇಳೋದ್ರೊಳಗೆ ಆಲ್ಮೋಸ್ಟ್ ಈ ಸೂಪರಲ್ಲೂ ಫುಲ್ ಆಗಿಬಿಡುತ್ತೆ. ಈಗ ಇದಕ್ಕೆ ಫೀಡಿಂಗ್ ಕೊಡಬೇಕು. ಇನ್ನು 1.5 ತಿಂಗಳು ಫೀಡಿಂಗ್ ಕೊಟ್ಟರೆ ಅಟ್ಲೀಸ್ಟು ಡಿವೈಡ್ ಮಾಡ್ಕೋಬೋದು ಇದರಲ್ಲಿ. ಇನ್ನು ಜನವರಿ ಎಂಡಿಗೊಂದು 2, ಜನವರಿ ಎಂಡಿಗೆ ಒಂದು 3 ಫ್ರೇಮ್ ಡಿವೈಡ್ ತೆಗೆದು ಡಿವೈಡ್ ಮಾಡ್ಬೋದು. ಫೆಬ್ರವರಿ ಎಂಡಿಗೆ ಒಂದು ತೆಗಿತೀನಿ. ಹೆಂಗೋ ನಮಗೆ ಏಪ್ರಿಲಿಂದ ತುಪ್ಪ ಬರೋದು ಇಲ್ಲಿ. ಓಕೆನಾ? Okay, bye.